ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿ ತ್ಯಾಗಟೂರು ಗ್ರಾಮದಲ್ಲಿ ಹಿಂದುಳಿದ ಸಮಾಜದವರಿಗೆ ನಿವೇಶನವಿಲ್ಲ. ಜಿಲ್ಲಾಧಿಕಾರಿಗಳು ಗುರುತಿಸಿರುವ 3.13 ಎಕರೆ ಭೂಮಿಯಲ್ಲಿ ನಮಗೆ ನಿವೇಶನ ನೀಡಬೇಕು ಎಂದು ತ್ಯಾಗಟೂರು ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮದ ವೇದಿಕೆಯ ಮುಂಭಾಗದಲ್ಲಿ ದಲಿತ ಪರ ಸಂಘಟನೆಗಳು ಪ್ರತಿಭಟನೆ ಮಾಡಿದರು.
ಈ ತ್ಯಾಗಟೂರು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ನಿವೇಶನ ಹಂಚಬೇಕು ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ. ಆ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ ಮೇಲೆ ಹ್ಯಾಂಡ್ ಓವರ್ ಮಾಡೋಣ, ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿದೆ. ಕೂಡಲೇ ಗ್ರಾಮ ಪಂಚಾಯತಿಯವರು ಕೂಡಲೇ ನಿವೇಶನ ಕಡು ಬಡವರಿಗೆ, ಈ ಪಂಚಾಯತಿ ವ್ಯಾಪ್ತಿಯ ಕಡು ಬಡವರಿಗೆ ನಿವೇಶನ ಹಂಚಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹೋರಾಟವನ್ನು ಮಾಡಿದ್ದೀವಿ.
ಈ ಕಾರ್ಯಕ್ರಮಕ್ಕೆ ತ್ಯಾಗಟೂರು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಲೋಕೇಶ್ ರವರು ಸಹ ಆಗಮಿಸಿದ್ದಾರೆ.
ಅದಕ್ಕೋಸ್ಕರ ಏನಾದರೂ ಇದೇ ರೀತಿ ಏನಾದರೂ ನಿವೇಶನ ಹಂಚಲ ಇದ್ದಾದ್ರೆ ನಾವು ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ಇಡೀ ಜಿಲ್ಲಾದ್ಯಂತ ಹೋರಾಟವನ್ನು ಮಾಡೋಕ್ಕೆ ನಾವು ಸದಾ ಸಿದ್ಧವಾಗಿರ್ತೀವಿ.
ಅವರಿಗೂ ಸಹ ಗ್ರಾಮ ಪಂಚಾಯಿತಿ ವತಿಯಿಂದ ಸ್ವಾಗತ ಸುಸ್ವಾಗತ
ಏನು ನಿವೇಶನ ರಹಿತರಿಗೆ ಏನು ಈ ತ್ಯಾಗಟೂರು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಏನು ವಸತಿ ರಹಿತರಿಗೆ ಏನಿದ್ದಾರೆ, ಸುಮಾರು ನೂರಾರು ಕುಟುಂಬಗಳು ಇವತ್ತು ಬೀದಿ ಪಾಲಾಗಂತ ಸಂದರ್ಭ ಬಂದಿದೆ.
ಬಯಸುತ್ತೇನೆ.
ಅವ್ರಿಗೆ ಈಟಾಗ್ಲ ಮನೆ ಇಲ್ಲ, ಈಟಾಗ್ಲ ಜಮೀನಿಲ್ಲ, ಉಣ್ಣಕ್ಕೂ ಜಾಗ ಇಲ್ಲ, ಈಗ ಸ್ಮಶಾನ ಇಲ್ಲ. ಸ್ಮಶಾನ ಜಾಗ ಮಂಜೂರು ಮಾಡಿದ್ರು ಸಹ ಈ ಪಂಚಾಯತಿಯಿಂದನ ಸ್ಮಶಾನ ಜಾಗನ ಮಂಜೂರು ತಗೊಂಡಿಲ್ಲ, ಹ್ಯಾಂಡ್ ಓವರ್ ತಗೊಂಡಿಲ್ಲ.
ಈ ಕಾರ್ಯಕ್ರಮಕ್ಕೆ ನಂಜೇಗೌಡರು, ಬಿಜೆಪಿ ಮುಖಂಡರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಹಂಗಾಗಿ ನಿವೇಶನ ಕೊಡ್ರಿ ಅಂತಂದ್ರೆ ನಿವೇಶನಕ್ಕೂ ತಡೆ ಇಲ್ಲ. ಇಂತಹ ಸಂದರ್ಭಗಳನ್ನ ಗ್ರಾಮ ಪಂಚಾಯತಿ ದುರುಪಯೋಗವನ್ನು ಪಟ್ಕೊಂತೈತಿ, ಕಾನೂನ ದುರುಪಯೋಗ ಪಟ್ಕೊಂತೈತಿ.
ಅವರಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನ ಮತ್ತು ಗೌರವ ಅರ್ಪಣೆಯೊಂದಿಗೆ ಸ್ವಾಗತವನ್ನು ಬಯಸುತ್ತೇವೆ.
ಹಂಗಾಗಿ ಇವತ್ತ ಏನು ಗ್ರಾಮ ಪಂಚಾಯತಿ ಉದ್ಘಾಟನೆ ದಿವಸ ನಮ್ಮ ಜಿಲ್ಲಾ ಸಂಚಾಲಕರ ಆದೇಶದ ಮೇರೆಗೆ, ತಾಲೂಕು ಸಂಚಾಲಕರಾಗಿರ್ತಕ್ಕಂಥ ಕಡಬ ಶಂಕರಣ್ಣವರ ಆದೇಶದ ಮೇರೆಗೆ ಇವತ್ತ ನಾವು ಗ್ರಾಮ ಪಂಚಾಯತಿ ಮುಂದೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ನ್ಯಾಯ ಬಡವರಿಗೆ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ಇದ್ದೇ ಇರ್ತೈತೆ. ನಾವು ಗ್ರಾಮ ಪಂಚಾಯತಿ ಮುಂದೆ ಅಥವಾ ತಾಲೂಕ್ ಪಂಚಾಯತಿ ಅಥವಾ ಜಿಲ್ಲಾ ಪಂಚಾಯತಿ ಏನು ನಮ್ಮ ಜಿಲ್ಲಾ ಸಂಚಾಲಕರು, ತಾಲೂಕ್ ಸಂಚಾಲಕರು ಏನು ಒಂದು ಮುನ್ನುಡಿ ಬರೀತಾರೆ, ಅದಕ್ಕೆ ನಮ್ಮ ಎಲ್ಲ DSS ಕಾರ್ಯಕರ್ತರು ಅದಕ್ಕೆ ಸಮಂಜಸವಾಗಿರ್ತೀವಿ.
ಈ ಗ್ರಾಮ ಪಂಚಾಯಿತಿ ಭವನದ ಉದ್ಘಾಟನಾ ಕಾರ್ಯಕ್ರಮ.
Chalukya News, ಜನರಿಗೋಸ್ಕರ.